Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏಕಾದಶಿ ಹಬ್ಬ, ಆಷಾಢ ಮಾಸದಲ್ಲಿ ಬರುವಂಥ ಪ್ರಥಮ ಏಕಾದಶಿ. ಸೊ ಏಕಾದಶಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಿ ಹಬ್ಬ ಮಾಡೋಣ ಅಂತ ಇವಾಗ ಜಸ್ಟ್ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಸೊ ಆಷಾಢ ಮಾಸದಲ್ಲಿ ಬರುವಂಥ ಏಕಾದಶಿ ತುಂಬಾ ಶುಭ, ಹಾಗೆ ಒಳ್ಳೆಯದು ಕೂಡ, ಪ್ರಥಮ ಏಕಾದಶಿ ಅಂತ ಹೇಳ್ತೀವಿ. ಸೊ ಇವತ್ತಿನ ದಿವಸ ನಮ್ಮನೇಲಿ ದೇವರಿಗೆ ನೈವೇದ್ಯ ಮಾಡಿ ಎಡೆ ಇಡೋದು ಪದ್ಧತಿ ಮಾಡ್ಕೊಂಬಂದಿರೋದು. ಸೊ ಇವತ್ತು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ದೆ, ಇವಾಗ ತಾನೇ ಜಸ್ಟ್ ಎಲ್ಲ ಮುಗೀತು. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಈಗ ಜಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So once again welcome back. ಹಿಂದಿನ ದಿವಸನೇ ಸುಗಂಧರಾಜ ಹೂವೆಲ್ಲ ತರಿಸಿದ್ದೆ. ಸೊ ಅದನ್ನು ಪೋಣಿಸಿ ಹಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ದೇವ್ರ ಪೂಜೆಗೆ ಅಂತಲೇ. ಮನೆಯೆಲ್ಲ ಘಮ ಘಮ ಅಂತಿದೆ ಸುಗಂಧರಾಜ ಹೂವು ಕವರಿಂದ ತೆಗೆದ ತಕ್ಷಣನೇ ಎಷ್ಟು ಘಮ ಕೊಡ್ತಿತ್ತು ಅಂದರೆ, ಸೊ ಅದಕ್ಕೆ ತರಿಸ್ಬಿಟ್ಟು ಇದನ್ನು ಹಾರ ಮಾಡಿ, ಅಂದರೆ ಪೋಣಿಸಿದ್ದೆ ನಾನೇ ದಿಂಡಾಗಿ ಪೋಣಿಸಿ ತೋರಣಕ್ಕೆ, ಬಾಗಿಲಿಗೆ, ಹಾಗೆ ಫೋಟೋಗೆ ಮತ್ತು ವೆಂಕಟೇಶ್ವರ ಸ್ವಾಮಿಗೊಂದು ದಿಂಡು ಥರ ಆಯಿತು. ಇಷ್ಟ ಆಯಿತು. 1 kg ಹೂವು ತಂದಿದ್ದಿದ್ದು. ಇನ್ನು ಪೂಜೆ ಎಲ್ಲ ಮುಗಿಸ್ದೆ. ದೇವ್ರ ಮನೇಲಿ ಪೂಜೆ ಮಾಡಿದ್ರೆ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ಆಲ್ಮೋಸ್ಟ್ ಮನೇಲಿ ಎಲ್ಲ ಕೆಲಸನೂ ಮುಗೀತು. ಪೂಜೆ ಆದರೆ ಮೇಯ್ನ್ ಮನೆ ಕೆಲಸ ಎಲ್ಲ ಮುಗಿದ ಹಾಗೆ. ಅಂದರೆ ನಾನು ಕೂಡ ಇವತ್ತು ಮಾಮೂಲಿ ಬೆಳಗ್ಗೆನೇ ಎದ್ದಿದ್ದೆ. ಬೆಳಗ್ಗೆ ಎದ್ದು ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ, ಇಲ್ಲ ಅಂದರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಈಚೆ ಕಡೆ ಎಲ್ಲ ಫಸ್ಟು ಆಷಾಢ ಗಾಳಿ ಇರಲಿ, ಮನೆ ಮುಂದೆ ಎಷ್ಟು ಡಸ್ಟ್ ಅಂತ ಅಂದರೆ ಮರಳು ಮರಳು ಥರ ಡಸ್ಟು, ಓಡಾಡ್ತಿರೋ ಒಂಥರ ಅನಿಸುತ್ತೆ. ಅದಕ್ಕೆ ನೀಟಾಗಿ ನಾನೇ ಹೋಗಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು, ತುಂಬ ದಿವಸ ಆದಮೇಲೆ ಎಳೆ ರಂಗೋಲಿ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಮರ್ತಂಗೆ ಆಗಿಬಿಟ್ಟಿದೆ ರಂಗೋಲಿಗಳು ಬಿಡ್ದಲ್ಲ. ಇವಾಗೆಲ್ಲ ಯೂಟ್ಯೂಬ್ ನೋಡಿಕೊಂಡು ಅಥವಾ ಯಾವ್ದಾದ್ರು ರೀಲ್ಸ್ಗಳಲ್ಲಿ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಬಿಟ್ಟು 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 ಅವಾಗೆಲ್ಲ ಬಿಡ್ತಿದ್ವಲ್ಲ ಎಳೆ ರಂಗೋಲಿಗಳು, ಅದೆಲ್ಲ ಮರ್ತಂಗೆ ಆಗ್ಬಿಟ್ಟಿದೆ. ಆಫ್ಟರ್ ಎ ಲಾಂಗ್ ಟೈಮ್ ಈ ರಂಗೋಲಿ ಎಷ್ಟು ವರ್ಷನೇ ಆಯ್ತೇನೋ ಈ ಥರ ಬಿಟ್ಟು. ಸೊ ಇವತ್ತು ಬಿಡೋಣ ಅಂತ ಎಳೆ ರಂಗೋಲಿ ನೋಡೋಣ ಅಂತ ಬಿಟ್ಟೆ, ಕರೆಕ್ಟಾಗಿ ಬಂತು ಸದ್ಯ, ಮರ್ತಂಗೇನು ಆಗಿಲ್ಲ. ರಂಗೋಲಿ ಬಿಟ್ಟು ಸ್ಟೆಪ್ಸ್ ಎಲ್ಲ ತೊಳೆದು ಆಮೇಲೆ ಪೋಟಿಕ ಎಲ್ಲ ಕ್ಲೀನ್ ಮಾಡಿ ಹೊಸ್ಲಿಗೆ ರಂಗೋಲಿ ಬಿಟ್ಟು, ಆಮೇಲೆ ನಾನು ಕೂಡ ಮನೇಲಿ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿದೆ. ಯಾಕೋ ಸಾಕಾದಂಗೆ ಆಯಿತು. ಕಾಫಿ ಅಂತೂ ಕುಡಿದೆ. ಕಾಫಿ ಕುಡಿದಲ್ಲೇ ಏನು ಮಾಡೋದಕ್ಕೆ ಆಗಲ್ಲ. ಕಾಫಿ ಕುಡಿದು ಆಮೇಲೆ ಸ್ನಾನ ಮಾಡಿ ದೇವ್ರ ಮನೆ ರೆಡಿ ಮಾಡಿ ಫೈನಲಿ ಪೂಜೆ ಮಾಡಿದೆ. ಸೊ ಇವತ್ತಿಂದ ಬೆಳಗ್ಗೆ ದಿವಸದ ಕೆಲಸಗಳು ಇಷ್ಟಿತ್ತು. ಇನ್ನು ಸಂಜೆ ಅಷ್ಟರಲ್ಲಿ ಮಾಮೂಲಿ ಅಡುಗೆಗಳೆಲ್ಲ ಮಾಡಿ ದೇವರಿಗೆ ನೈವೇದ್ಯ ಇಡಬೇಕು. ಸೊ ನೋಡೋಣ ಇವತ್ತಿನ ಬ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಟಿಫನ್ಗೆ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ, ಅಕ್ಕಿ ರೊಟ್ಟಿ ಚಟ್ನಿ ಟಿಫನ್ಗೆ. ಆ್ಯಕ್ಚುಲಿ ನಾನು ಮಾಡಿರೋದಲ್ಲ, ಅಶ್ವಿನಿ ಮಾಡಿರೋದು. ಅಶ್ವಿನಿ ಮಾಡಿ ಕೊಟ್ಟು ಕಳಿಸಿರೋದು. ಸೊ ನನಗಿಷ್ಟ ಅಂತ ಕೊಟ್ಟು ಕಳಿಸಿದ್ದಾಳೆ. ಈಗ ಅದನ್ನೇ ಟಿಫನ್ ತಿಂದ್ಬಿಟ್ಟು ನೆಕ್ಸ್ಟ್ ಏನೋ ಕೆಲಸ ಇದೆ ಮಾಡ್ಕೊಳ್ಳೋದು, ಇಲ್ಲಾಂದರೆ ಸಂಜೆಗೆ ಅಡುಗೆ ಎಲ್ಲ ಮಾಡಿ ನೈವೇದ್ಯಕ್ಕೆ ಇಡೋದು. ಸೊ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡಿದ್ರು ಆಯಿತು. ಸೊ ಈಗ ಸ್ವಲ್ಪ ತಿಂದ್ಬಿಟ್ಟು ರೆಸ್ಟ್ ಮಾಡ್ತೀನಿ, ಮಿಕ್ಕಿದ ಕೆಲಸ ಎಲ್ಲ ಆಮೇಲೆ ನೋಡೋದು. ಏಕಾದಶಿ ಹಬ್ಬಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಎಲ್ಲ ಮಾಡಿದ್ದಾಯಿತು. ವಡೆ, ಇದು ವಡೆಗೆ ನೆನೆಸ್ಬಿಟ್ಟು ವಡೆಗೆ ರುಬ್ಬಿ ಎಲ್ಲ ರೆಡಿ ಮಾಡಿರೋದು. ನೆಕ್ಸ್ಟ್ ಇದು ಕೋಸಂಬರಿಗೆ, ಓಕೆನಾ. ಇದು ರಸ, ರಸ ರೆಡಿ ಇದೆ, ಕುದಿಸ್ಕೋಬೇಕಷ್ಟೇ ಎಲ್ಲ. ಹಾಗೆ ಹುರುಳಿಕಾಯಿ ಪಲ್ಯ. ಇವಾಗ ಮೆಂತ್ಯ ಸೊಪ್ಪಿಗೆಲ್ಲ ಹುರಿದಿಟ್ಟಿದ್ದೀನಿ, ಮೆಂತ್ಯ ಬಾತಿಗೆಲ್ಲ ಹುರಿದಿಟ್ಟಿದ್ದೀನಿ. ಬಾತ್ ಒಂದು ರೆಡಿ ಮಾಡಿದ್ರೆ ಆಯಿತು. ಎಲ್ಲ ಅಶ್ವಿನಿ ಹಚ್ಕೊಟ್ಲು, ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ನಾವಿಬ್ಬರದೇ ಅಡುಗೆ, ಇವತ್ತು ನಂದು ಮತ್ತು ಅಶ್ವಿನಿದೇ ಅಡುಗೆ. 4 ಗಂಟೆ ಆಗ್ತಿದೆ, ಅದಕ್ಕೆ ಇನ್ನು ಮಾಡ್ಬಿಡೋಣ ಬೇಗ ಬೇಗ. ಟೈಮ್ ಆಲ್ರೆಡಿ 4 ಗಂಟೆ ಆಗ್ತಿರೋದ್ರಿಂದ ಬೇಗ ಬೇಗ ಬಾತ್ ಒಂದು ಮಾಡಿಬಿಟ್ಟು ದೇವರಿಗೆಲ್ಲ ನೈವೇದ್ಯ ಇಡಬೇಕು. ಸೊ ಹಂಗಾಗಿ ಎಲ್ಲ ಮಾಡ್ತಾಯಿದ್ದೀನಿ ಬೇಗ ಬೇಗ. ಸಾಕು. ಎಸ್, ಇನ್ನು ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ ಒಂದೊಂದೇ ಒಂದೊಂದೇ. ಆಲ್ಮೋಸ್ಟ್ ಎಲ್ಲ ಆಯಿತು. ಮೆಂತ್ಯ ಬಾತಿಗೊಂದು ಇಟ್ಟಿದ್ದೀನಿ, ಅದು ರೆಡಿ ಆದರೆ ಇನ್ನು ಒಂದು ಕಡೆ ವೈಟ್ ರೈಸ್ ಇಡೋದು ಮತ್ತು ವಡೆ ಒಂದು ಮಾಡ್ಕೋಬೇಕಷ್ಟೆ. ಇದಿಷ್ಟು ರೆಡಿ ಮಾಡಿದ್ರೆ ಆಯಿತು. ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಮೆಂತ್ಯ ಬಾತ್ ಮಾಡ್ತಾ ಇದ್ದೀನಿ. ತುಂಬ ದಿವಸನೇ ಆಯಿತು ಮೆಂತ್ಯ ಬಾತ್ ಮಾಡಿರಲಿಲ್ಲ. ಸೊ ಯೂಶ್ವಲಿ ಪಲಾವ್ ಅಥವಾ ಚಿತ್ರಾನ್ನ ಎಲ್ಲ ಮಾಡ್ತಿರ್ತೀವಲ್ವ, ಅದಕ್ಕೆ ಮೆಂತ್ಯ ಬಾತ್ ಮಾಡೋಣ ಅಂತ ಮಾಡಿದ್ದೀನಿ. ಒಂಚೂರು ಒಗ್ಗರಣೆ ಬೇಯಬೇಕು, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಆಗುತ್ತೆ. ಮೆಂತ್ಯ ಗೊಜ್ಜಿಗೆ, ಸಾರಿ, ಮೆಂತ್ಯ ಬಾತಿಗೆ ಚಟ್ನಿ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸೊ ಚಟ್ನಿ, ಕೋಸಂಬರಿ ಎಲ್ಲ ರೆಡಿಯಾಗಿದೆ. ವಡೆ ಒಂದು ಮಾಡ್ಕೋಬೇಕಷ್ಟೆ. ಸೊ ವಡೆ ಅಶ್ವಿನಿ ಮಾಡ್ತಾಳೆ, ಮಿಕ್ಕಿದೆಲ್ಲ ನಾನು ಮಾಡಿದ್ದೀನಿ. ಸೊ ಅಲ್ಲೇ ತೋರಿಸ್ದಂಗೆ ರಸ ಎಲ್ಲ ರೆಡಿಯಾಗಿದೆ. ಎಲ್ಲ ಒಂದು ಸತಿ ಕುದಿಸ್ಕೋಬೇಕಷ್ಟೆ. ಯಾವಾಗ ನಾವು ದೇವ್ರ ನೈವೇದ್ಯಕ್ಕೆ ಇಡ್ತೀವಿ ಆವಾಗೆಲ್ಲ ಬಿಸಿ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ಲ ರೆಡಿ ಆಗ್ತಾ ಇರುತ್ತೆ. ಇನ್ನು ಕೆಟಲಲ್ಲಿ ನೀರು ಕಾಯಿತು, ಅಕ್ಕಿ ನೆನೆಸಿದ್ದೆ. ಸೊ ಇನ್ನು 15 ನಿಮಿಷದಲ್ಲಿ ಮೆಂತ್ಯ ಬಾತ್ ಕೂಡ ರೆಡಿ ಮಾಡ್ತೀನಿ, ಅದು ರೆಡಿ ಆಗಿಬಿಡತ್ತೆ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಮನೆ ಕಸ ಒಂದು ಗುಡಿಸ್ಬೇಕು. ಮನೆ ಕ್ಲೀನಾಗಿದೆ, ಕಸ ಗುಡಿಸಿದ್ರೆ ಆಯಿತು. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡಬೇಕು.
ಟೈಮು ಆಲ್ರೆಡಿ 10 ನಿಮಿಷ ಫಾಸ್ಟ್ ಇದೆ. ಸೊ 4:45 ಕರೆಕ್ಟ್ ಟೈಮ್ಗೆ ಎಲ್ಲ ಆಗ್ತಾಯಿದೆ. ಇವತ್ತು ಸ್ವಲ್ಪ ಮಳೆ ಬರೋ ಥರ ಆಗುತ್ತೆ. ಹಾಗೆ ಇವಾಗ ನೋಡಿ ಬಿಸಿಲು ಬರ್ತಾ ಇದೆ. ಇವತ್ತು ಸ್ವಲ್ಪ ಮೋಡ, ಮಳೆ, ಹಾಗೆ ಗಾಳಿ, ಬಿಸಿಲು ಎಲ್ಲ ಸಮವಾಗಿ ಬರ್ತಾ ಇದೆ. ಇನ್ನು ನಮ್ಮ ಕಡೆ ಎಲ್ಲ ನೈವೇದ್ಯಕ್ಕೆ ಅಂತ ಈ ರೀತಿ ಮಿಕ್ಸ್ ಹಣ್ಣಿಂದು ಫ್ರೂಟ್ಸ್, ಅಂದರೆ ಹಳಸಲೆಹಣ್ಣು ಮೇಯ್ನ್ ಇದಕ್ಕೆ. ಇದನ್ನ ಚರ್ಪು ಅಂತ ಮಾಡ್ತೀವಿ. ಅಂದರೆ ಎಲ್ಲ ಥರ ಹಣ್ಣು, 5 ಥರ ಹಣ್ಣನ್ನು ಮಿಕ್ಸ್ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಡೋದು. ಹಳಸಲೆಹಣ್ಣು, ದ್ರಾಕ್ಷಿ, ಮಾವಿನ ಹಣ್ಣು, ಆ್ಯಪಲ್ಲು, ಮತ್ತು ಅದಕ್ಕೆ ಜೇನುತುಪ್ಪ, ಕಾಯಿ ತುರಿ, ಬೆಲ್ಲ ತುರಿದಿರೋದು ಎಲ್ಲ ಹಾಕಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಳಸಲೆಹಣ್ಣು ಸಿಕ್ಕೇ ಇರಲಿಲ್ಲ. ನನ್ನ ತಮ್ಮ ಹಾಗೆ ಅಶ್ವಿನಿ ಇಬ್ಬರು <laughs> ಹೋಗಿ ಸುಂಕದ ಕಟ್ಟೆಯಲ್ಲಿ ಹೋಗಿ ತಂದಿರೋದು. ನಿಯರೆಸ್ಟ್ ಎಲ್ಲೂ ಹಳಸಲೆಹಣ್ಣು ಸಿಕ್ಕಿಲ್ಲ ಅವತ್ತು. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ಅಶ್ವಿನಿ ವಡೆ ಎಲ್ಲ ಮಾಡ್ತಾಯಿದ್ಲು. ನಾನು ನೈವೇದ್ಯಕ್ಕೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ವಿ. ಮೇಯ್ನ್ ಇದಕ್ಕೆ ಕಜ್ಜಾಯ, ವಡೆ ಹಾಗೆ ಚರ್ಪನ್ನ ಇಡ್ತೀವಿ ದೇವ್ರ ನೈವೇದ್ಯಕ್ಕೆ, ಮೇಯ್ನಾಗಿ ಅದನ್ನೇ ಇಡಬೇಕು. ಸೊ ಇದಿಷ್ಟು ಇಟ್ಟು ಹಾಗೆ ಮಾಡಿರೋ ಅಡುಗೆನೆಲ್ಲ ನೈವೇದ್ಯಕ್ಕಿಟ್ಟು ಇಟ್ಟು ಪೂಜೆ ಮಾಡಿ ಹಬ್ಬ ಮಾಡಿ ಮುಗಿಸ್ದೆ. ಸೊ ಸಿಂಪಲ್ಲಾಗಿ ನನಗೆ ಯಾವ ರೀತಿ ಬರುತ್ತೋ ಆ ರೀತಿ ಹಬ್ಬ ಮಾಡ್ತೀನಿ. ಇನ್ನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದ್ರೂ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗದಲ್ಲ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, thanks for watching.